ಬಿಳಿಚೋಡು ಗ್ರಾಮದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಒಂದು ಕೋಟಿಗೂ ಹೆಚ್ಚು ಹಣವು ಬಿಡುಗಡೆಯಾಗಿದೆ. ಅಲ್ಲಿ ಕಳಪೆ ಕಾಮಗಾರಿ ನಡೆಯುತ್ತಿದೆ. ಅದರ ಬಗ್ಗೆ ಕೇಳಲು ಹೋದರೆ ಒಬ್ಬರು ಸಹ ಅಧಿಕಾರಿಗಳು ಕೈಗೆ ಸಿಗುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಿದ್ರೆ ಫೋನ್ ತೆಗೆಯುತ್ತಿಲ್ಲ. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದಲ್ಲಿ ಇರ್ತಕ್ಕಂತಹ ಜನರು ಡಿವಿಜಿ ವಾಯ್ಸ್ಗೆ ಕರೆ ಮಾಡಿ ಅಲ್ಲಿನ ಕಳಪೆ ಕಾಮಗಾರಿಯ ಬಗ್ಗೆ ತಿಳಿಸಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟ ಸಿಇಒ ಹಾಗೂ ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ನಮಸ್ತೆ, ಇದು ಡಿ ವಿ ಜಿ ನ್ಯೂಸ್ ವತಿಯಿಂದ ಇಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ. ಇಲ್ಲಿ ಹಾಕಿರ್ತಕ್ಕಂಥ ಏನು ಬೇಸ್ಮೆಂಟ್ ಇದೆಯಲ್ಲ, ಇದು ಪೂರ್ಣ ಸಂಪೂರ್ಣವಾಗಿ ಕಳಪೆ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇಲ್ಲಿ ಹಾಕಿದ್ದಾರೆ ಆಲ್ರೆಡಿ, ಎಲ್ಲ ಈ ರೀತಿ ಬಿರುಕು ಬಿಡ್ತಾ ಇದೆ ನೋಡಿ, ಎಲ್ಲ ಬಿರುಕು ಬಿಡ್ತಾ ಇದೆ. ಇದು ಬೇಸ್ಮೆಂಟ್ ಕೂಡ ಇದು ಇನ್ನು ಮೇಲಂತದಲ್ಲಿಲ್ಲ, ಎಲ್ಲ ಕಡೆಗೂ ಕಳಪೆ ಆಗ್ತಾ ಇದೆ. ಇದು ಕುಸುಗು ಭೂಮಿ ಆಗಿರೋದ್ರಿಂದ ಇದನ್ನ ಕೆಳ ಹಂತದಲ್ಲೇ ತೆಗೆದಿದ್ದಾರೆ.